ಒಂದು ವೈಟ್ ಫೀಲ್ಡು ಬೆಂಗಳೂರಿಂದ ಬಂದಿದ್ದೀವಿ. ಬುಧವಾರ ನಾನು ಫೇಸ್ಬುಕ್ ನೋಡ್ತಾ ನೋಡ್ತಾ ಅಮ್ಮ ನೆನೆಸ್ಕೊಂಡೆ. ಎಲ್ಲರೂ ಹೇಳ್ತಾರಲ್ಲ ಇದು ಸತ್ಯನಾ, ಫೇಸ್ಬುಕ್ಕಲ್ಲಿ ಅಂದ್ಕೊಂಡಿದ್ದು ಆಗುತ್ತಾ ಅಂದ್ಕೊಂಡೆ. ಅದೊಂದು ಕೇರ್ಲೆಸ್ ಆಗ ಅಮ್ಮ ನನಗೂ ಯಾಕೆ ಮಾಡ್ಕೊಡ್ಬಾರ್ದು ಅಂದ್ಕೊಂಡು ಅಷ್ಟೇ ಸಮಯ. ಆದರೆ ಆ ಕೆಲಸ ಶುಕ್ರವಾರ ನಂದು ಅರ್ಧ ಆಯಿತು. ನಾನು ನಿನ್ನ ಬೇಡ್ಕೊಂಡಿದ್ಯಾ, ನಾನು ನೆನೆಸ್ಕೊಂಡಿದ್ದೆ, ನನಗೆ ಬಂದು ಬರೀ ಪೂಜೆ ಕೊಟ್ಟೋಗು ಈ ಅಮ್ಮ ಅಂತೇಳಿ ಕಾಣಿಸ್ಕೊಂಡು, ಹಾಂ ಪೂಜೆ ಕೊಡು ಅಂತ ಕನ್ ಕಾಣಿಸ್ಕೊಂಡ್ರು.
ಈ ಈ ಅಮ್ಮ ಹ್ಞೂ ಕಾಣಿಸ್ಕೊಂಡು ನಿಮಗೆ ನಮ್ಮ ಪೂಜೆ ನಾನು ಕೊಡು ಅಂತ
ಆಮೇಲೆ ಮಾರನೇ ದಿವಸನೇ ನಾನು ಭಾನುವಾರ ಎಲ್ಲಿಗೆ ಹೊರಟಿದ್ದೆ, ನಮ್ಮವ್ರಿಗೆ ಹೇಳಿದೆ. ಮತ್ತೆ ಫೇಸ್ಬುಕ್ ಓಪನ್ ಮಾಡಿ ನನಗೆ ಅಡ್ರೆಸ್ ಇದು ಗೊತ್ತಿರಲಿಲ್ಲ. ಮತ್ತೆ ಅಕ್ಕ ನನಗೆ ಈ ಥರ ಒಂದು ದೇವರು ಈ ಥರ ನನ್ನ ಕನ್ಸಲ್ಲಿ ಬಂದು ಪೂಜೆ ಕೊಡು ಅಂತ ಇದೆ, ನಾನು ಹೋಗ್ಬೇಕು ಅಂತ. ಆಮೇಲೆ ಸಮಯ ನನಗೆ ಕೈ ತುಂಬ ನೋವಾಗ್ತಿತ್ತು, ಏನು ಮಾಡಿದ್ರು ತುಂಬ ನೋವಾಗ್ತಿತ್ತು.
ಕೊಟ್ಬಿಟ್ಟು ಹೋಗೋಣ ಅಂತ ಎಮ್ಮ ಹತ್ರ.
ನಿನ್ನೆ ಸಂಜೆ ಯಮ್ಮನ ಹತ್ರ ಮಾತಾಡ್ಕೊಂಡು ಮಾತಾಡ್ಕೊಂಡು ನನಗೆ ಆರೋಗ್ಯ ಚೆನ್ನಾಗಾಗಲಿ, ಈ ಕೈ ಯಾಕೆ ತುಂಬ ನೋವುತ್ತಿದೆ ಅಂತ ತುಂಬ ಏನು ಇಟ್ಕೊಳಕ್ ಆಗ್ತಿರ್ಲಿಲ್ಲ, ಇಟ್ಕೊಳಕ್ ಆಗ್ತಿರ್ಲಿಲ್ಲ, ತುಂಬ ನೋವಾಗ್ತಿತ್ತು.
ಹಾಂ
ಈಗ ನನ್ನ ನಿನ್ನೆಯಿಂದ ಕೈ ನೋವು ಕಾಣಿಸ್ತಿಲ್ಲ,
ಬೇಡ್ಕೊಂಡ್ಮೇಲೆ
ಹಾಂ ನಾವೇನೇ ಬೇಡ್ಕೊಂಡ್ರು ಆ ಯಮ್ಮ ನಡ್ಸ್ಕೊಡ್ತಾರೆ.
ಹಾಂ ಕಾಣಿಸ್ತಿಲ್ಲ.
ಭಕ್ತಿಯಿಂದ ಬೇಡ್ಕೊಂಡ್ರೆ ಭಕ್ತಿಯಿಂದ ಬೇಡ್ಕೊಂಡ್ರೆ ನೆರ್ಸ್ ನೆರವೇರಿಸ್ತಾಳೆ ಅಂತ ಹೆಸರಿದೆ.
ಹಾಂ, ನೆರವೇರಿಸ್ತಾರೆ ಯಮ್ಮ.
ಇದು ಈಗ ನಾವು ಯಾರು ನಂಬರಲ್ಲ.
ಹ್ಞೂ ಸರ್, ಆಯ್ತು.
ಆಯಮ್ಮ ಆಯಮ್ಮ ಬಂದು ನನಗೆ ಕನ್ಸಲ್ಲಿ ಹೇಳಿದ್ದು ಇಷ್ಟು ದೂರ ಬಂದಿದ್ದೀನಿ ತಕ್ಷಣ ಇದು ಎಲ್ಲರೂ ನೋಡಿ ಎಲ್ಲರಿಗೂ ಅನುಕೂಲ ಆಗಲಿ ಅಂತೇಳಿ ನಾನೊಂದು ಧನ್ಯವಾದ ಹೇಳಕ್ಕೆ ಇಷ್ಟಪಡ್ತೀನಿ.
ಆಮೇಲೆ.